ಮ್ಯಾಮ್, Kannada Bigg Boss ನೋಡ್ತೀರಾ?
ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಮೋಕ್ಷಿತ.
ಮೋಕ್ಷಿತಾ. ಓಕೆ, ಮೋಕ್ಷಿತ್ ಅವ್ರ ಫ್ಯಾಮಿಲಿ ಬಂದಿದ್ರು, ನೋಡ್ಬಿಟ್ಟು ಏನ್ ಅನಿಸ್ತು ಅಂತ?
ಚೆನ್ನಾಗಿತ್ತು. ಬಟ್ ತುಂಬಾ ಎಮೋಷ್ನಲಿ.
ಚೆನ್ನಾಗಿತ್ತು ಅಂತೀರಾ? ಓಕೆ, ಅಂದ್ರೆ ಯಾರ ಫ್ಯಾಮಿಲಿ ತುಂಬಾ ಎಮೋಷನಲ್ ಆಗಿದ್ರು ಅಂತ?
ಮೋಕ್ಷಿತ.
ಮೋಕ್ಷಿತಾ ಅವರು, ಅವ್ರ ತಮ್ಮ ಎಲ್ಲ ಬಂದಿದ್ರು.
ಹೌದು.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಯಾರು ವಿನ್, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಅಲ್ಲಿ ತ್ರಿವಿಕ್ರಮ್,
ಓಕೆ,
ಮೋಕ್ಷಿತಾ.
ಟಾಪ್ ಟು ಬರ್ತಾರ ಅಂತೀರಾ?
ಎಸ್.
ಟಾಪ್ ಟು ಯಾರು ಬರಬಾರ್ದು ಅಂತ?
ಎಲ್ಲರೂ ಇದ್ದಾರೆ. ಗೌತಮ್.
ಗೌತಮಿನಾ? ಹೌದು, ಗೌತಮಿ ಅವರು ಹಸ್ಬೆಂಡ್ ಕೂಡ ಬಂದಿದ್ರು, ನೋಡಿದ್ರಾ?
ನೋಡಿದೆ.
ನೋಡಿದ್ರ, ಏನ್ ಅನಿಸ್ತು ಅಂತ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಂತೀರಾ? ಓಕೆ, ವಿನ್ನರ್ ಅಂದ್ರೆ ಯಾರಾಗ್ಬೇಕು ಅಂತ?
ಮೋಕ್ಷಿತ.
ಮೋಕ್ಷಿತನೇ. Thank you. Bro, Kannada Bigg Boss ನೋಡ್ತೀರಾ?
ಹೌದು.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಹನುಮಂತ. ಯಾಕೆ ಅಂತ?
ತುಂಬಾ ಆಟ ಆಡ್ತಾನಂತ.
ಓಕೆ, ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಇತ್ತೀಚೆಗೆ ಅವರು ಚೆನ್ನಾಗಿ ಒಂದು ಕೆಲವರು ಅಂದ್ರೆ ಒಬ್ಬೊಬ್ರು ಒಂದೊಂದ್ ಥರ ಆಡ್ತಿದ್ದಾರೆ. ಸಿಕ್ಕಿರೋ ಚಾನ್ಸ್ನ ಕೆಲವರು ಯೂಸ್ ಮಾಡ್ಕೊಳ್ತಿಲ್ಲ, ಕೆಲವರು ಯೂಸ್ ಮಾಡ್ಕೊಳ್ತಿದ್ದಾರೆ.
ಓಕೆ.
ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಈಗ ಫ್ಯಾಮಿಲಿ ರೌಂಡ್ ಬರ್ತಿದೆ ಅಲ್ವಾ, ನೋಡಿದ್ರಾ ಅಂತ?
ಫ್ಯಾಮಿಲಿ ರೌಂಡ್ ನಿನ್ನೆಯಿಂದ ಅಬ್ಸರ್ವ್ ಮಾಡಿಲ್ಲ.
ಓಕೆ.
ನಿನ್ನೆ ರಜತ್ ಅವರು ಬಂದ, ಅವ್ರ ಫ್ಯಾಮಿಲಿ ಬಂದಾಗ ತುಂಬಾ ಎಂಟರ್ಟೈನ್ ಆಗಿತ್ತು.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಓಕೆ, ಹನುಮಂತ್ ಅವ್ರ ಫ್ಯಾಮಿಲಿ ಬಂದ್ರೆ ಖುಷಿ ಆಗುತ್ತೆ ಅಂತೀರಾ ಹೇಗೆ?
ಯಾ, ತುಂಬಾ ತುಂಬಾ ಒಳ್ಳೇದಾಗಿತ್ತು.
ಓಕೆ, ವಿನ್ನ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂ ಅಲ್ಲಿ ಫಸ್ಟ್ ಬಂದು ನನಗನ್ಸಿರೋ ರೀತಿ ಹನುಮಂತು ಗೆಲ್ಬೋದು ಈ ಸಾರಿ ಕಪ್.
ಓಕೆ.
ಸೆಕೆಂಡ್ ರಜತ್ ಬರ್ಬೋದು.
ರಜತ್, ಹೌದು. ವೈಟ್ ಕಾರ್ಡ್ ಎಂಟ್ರಿ ಆಗಿ ಬಂದ್ರು ಅವರು.
ಮೂರನೇದು
ಇಲ್ಲಿವರೆಗೂ ವೈಲ್ಡ್ ಕಾರ್ಡ್ ಎಂಟ್ರಿ ಅವರು ಇಷ್ಟು ಟೈಮ್ ಯಾರು ಇರಲಿಲ್ಲ ಬಿಗ್ ಬಾಸ್ ಅಲ್ಲಿ.
ಯಾ, wild card entry ಆದ್ಮೇಲೆ ತುಂಬಾನೇ ಎಂಟರ್ಟೈನರ್ ಆಗಿದ್ದಾರೆ. ಬಟ್ ಎಲ್ಲ ಬಿಗ್ ಬಾಸ್ 11 ಸೀಸನ್ಗೆ ಒಂದು ರೋಲ್ ಮಾಡಲಾಗಿದ್ದಾರೆ ಅಂತ ಹೇಳ್ಬೋದು ಅಷ್ಟೇ.
ಹೌದು, okay, thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ನಿಮ್ಮ ಫೇವ್ರೇಟ್?
ಹನುಮಂತು.
ಹನುಮಂತು. ಯಾಕೆ ಅಂತ?
ಅವ್ರು ಚೆನ್ನಾಗಿ ಇವಾಗ ಇವಾಗ ಆಟ ಆಡ್ತಾರೆ, ಎಲ್ಲರಲ್ಲಿ ಎಕ್ಸ್ಪರ್ಟ್ ಅವರು.
ಅದಕ್ಕೆ ಇಷ್ಟನಾ? ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಮಂಜು.
ಯಾಕೆ?
ಅವನು ಯಾವಾಗ ನೋಡಿ ಕೋಪದಲ್ಲೇ ಇರ್ತಾರೆ ಅವರು, ತುಂಬಾ ಇಷ್ಟ ಆಗಲ್ಲ ಅದಕ್ಕೆ.
ಓಕೆ, ಅವ್ರ ಜೊತೆ ಗೌತಮಿ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಪರವಾಗಿಲ್ಲ, ಅವರು ಆಡ್ತಾರೆ ಗೊತ್ತು.
ಪರವಾಗಿಲ್ಲ. ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತು, ಭವ್ಯ.
ಭವ್ಯ. ಓಕೆ, ಈಗ ಫ್ಯಾಮಿಲಿ ರೌಂಡ್ ಬರ್ತಿದೆ, ಯಾರ ಫ್ಯಾಮಿಲಿ ಬಂದ್ರೆ ಚೆನ್ನಾಗಿರುತ್ತೆ?
ಹನುಮಂತ್ ಫ್ಯಾಮಿಲಿ.
ಹನುಮಂತು ಫ್ಯಾಮಿಲಿ ಬಂದ್ರೆ ನೋಡಕ್ ಇಷ್ಟನಾ?
ಹ್ಞೂ.
Thank you. Kannada Bigg Boss ನೋಡ್ತೀರಾ?
ಹೌದು.
ಓಕೆ, ನಿಮ್ಮ ಈ ಸೀಸನ್ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು. ಯಾಕೆ?
ಫುಲ್ ಕಾಮಿಡಿಯನ್ ಅಲ್ವಾ?
ಫುಲ್ ಕಾಮಿಡಿ ಮಾಡ್ತಾರಂತನಾ?
ಹೌದು.
ಓಕೆ, ಬಿಗ್ ಬಾಸ್ ಅಲ್ಲಿ ಈ ಸೀಸನ್ ಅಲ್ಲಿ ಯಾರು ವಿನ್ ಆದ್ರೆ ಚೆನ್ನಾಗಿರ್ತಂತೀರಾ?
Trivikram.
Trivikram. Okay, family round ಅಲ್ಲಿ ತ್ರಿವಿಕ್ರಮ್ ಅವ್ರ ಅಮ್ಮ ಬಂದಿದ್ರು, ಏನ್ ಅನಿಸ್ತು ಅಂತ?
ಒಳ್ಳೆ ವ್ಯಕ್ತಿ ಅನ್ಸುತ್ತೆ.
ಅಷ್ಟೇ ಅಂತೀರಾ?
ಹಾ.
Thank you.
Trivikram ಅವರು ವಿನ್ನರ್ ಆದ್ರೆ ನಮಗೂ ಖುಷಿನೇ.
ಓಕೆ, ಅವ್ರ ಜೊತೆ ಭವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ?